ಮಾವುತರ ಮಕ್ಕಳಿಗೆ ಜೀವನ ಕೌಶಲ್ಯ ತರಬೇತಿ ಸಮೃದ್ಧಿ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮ. ಸಮೃದ್ಧಿ ಟ್ರಸ್ಟ್ ವತಿಯಿಂದ ಮಾವುತರ ಮಕ್ಕಳಿಗಾಗಿ ವಿಶಿಷ್ಟ ಜೀವನ ಕೌಶಲ್ಯ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಲು, ಜೀವನ ನಿರ್ವಹಣಾ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ಅವರನ್ನು ಸಾಮಾಜಿಕವಾಗಿ ಬಲಗೊಳಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ. ಮನೋವಿಜ್ಞಾನಿ ಡಾಕ್ಟರ್ ರೇಖಾ ಮನಶಾಂತಿರವರು ಮಕ್ಕಳಿಗೆ ಮಾರ್ಗದರ್ಶನವನ್ನ ನೀಡಿದರು. ಜೀವನ ಕೌಶಲ್ಯಗಳ ಮಹತ್ವವನ್ನು ವಿವರಿಸಿ ಮಕ್ಕಳೊಂದಿಗೆ ಆಟಗಳ ಮೂಲಕ ಆಸಕ್ತಿದಾಯಕ ತರಬೇತಿಯನ್ನ ಈ ಸಂದರ್ಭದಲ್ಲಿ ಅವರು ನೀಡಿದರು. ಜೀವನವನ್ನ ಹೇಗೆ ನಡೆಸಬೇಕು ಮತ್ತು ಭಾವನಾತ್ಮಕ ಸಮತೋಲನ ಹೇಗೆ ಸಾಧಿಸಬೇಕು ಎಂಬುದರ ಬಗ್ಗೆ ಸಹ ಪ್ರಾಯೋಗಿಕವಾಗಿ ಬೋಧನೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದ್ರು. ಸುಮಾರು ಐವತ್ತು ಮಕ್ಕಳಿಗೆ ಅಧ್ಯಯನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಜೊತೆಗೆ ಮಾವುತರ ಮತ್ತು ಕವಾಡಿಗರಿಗೆ ಹೊದಿಕೆಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಮೃದ್ಧಿ ಟ್ರಸ್ಟ್ ಅಧ್ಯಕ್ಷರು ಸಹನಗೌಡ, ಯೋಗ ತಜ್ಞೆ ಡಾಕ್ಟರ್ ಸೌಮ್ಯ, ಕೆಎಂಪಿಕೆ ಚಾರಿಟೇಬಲ್ನ ಟ್ರಸ್ಟ್ ಸ್ಥಾಪಕರಾದಂಥ ವಿಕ್ರಮ್ ಅಯ್ಯಂಗಾರ್, ಅನ್ನಪೂರ್ಣ ಮತ್ತು ಕಣ್ಣಿನ ಆಸ್ಪತ್ರೆಯ ಸಿಬ್ಬಂದಿ ಶ್ರೀರಂಗ, ಅನಿಲ್ ಹಾಗೂ ಶಿಕ್ಷಕರು ಪಾಲ್ಗೊಂಡಿದ್ದರು.
What we call family, ಕುಟುಂಬ ಬಹಳ ಹತ್ರ ನಮ್ಮ ಹೃದಯಕ್ಕೆ. ಸೊ ಎಲ್ಲರಿಗೂ, ನನ್ನ ಮುದ್ದು ಮಕ್ಕಳಿಗೆ, ನಮ್ಮ ಟೀಮ್, ನಮ್ಮ ಸಮೃದ್ಧಿ ವಾರ್ತೆಯವರು ಸಹನ ಅವರಿದ್ದಾರೆ. ಸೊ ನಮ್ಮ ಟೀಮ್ ಇದೆ. ಎಲ್ಲರಿಗೂ ನಮ್ಮ ಕಡೆಯಿಂದ ಪ್ರೀತಿ ನಿಮ್ಗೋಸ್ಕರ. ಒಂದು ಸಣ್ಣ ಆಟ ಆಡಿಸ್ಬೋದಾ ಮೇಡಮ್? ವೆರಿ ಸಿಂಪಲ್ ಇದು. ಆ, ಒಂದಿಬ್ರು ಹೆಣ್ಮಕ್ಳು ಬರ್ತೀರಾ ಇಲ್ಲಿ ಮುಂದೆ? ಬೇಗ ಬೇಗ, ಯಾರಾದ್ರೂ. ಏನು ಹಿಂದೆ ಕೂತ್ಕೊಂಡಿದ್ದೀರಾ? ನೋಡ್ತಾ ಇದ್ದೀರಾ ಎಲ್ಲ ಪುಟ್ಟ? ನೀನು ಬಾ, ನೀನು ಈಗ ಹಾಕೋದು ಎಲ್ಲ ನೋಡ್ತಾ ಇದ್ದೀರಾ? ನಾನು ಏನ್ ಆಕ್ಷನ್ ಮಾಡ್ತೀನಿ ಮಾಡ್ಬೇಕು. ಎಲ್ಲ ತೋರಿಸಿ. ಹೇಗಿದೆ ಹಾಡಲ್ಲಿ ಏನ್ ಬರ್ತಿದ್ದೀರಾ? ಮ್ಯಾಜಿಕ್ ಮಾಡೋಣ. ಏನಿಲ್ಲ ಅಲ್ಲ, ಖಾಲಿ ಇದಲ್ಲ, ಹಿಂದೆ ಮುಂದೆ ಎಲ್ಲ ಖಾಲಿ ಇದೆ. ಆಯ್ತಾ? ಈಗ ನಿಮ್ಗೆ ಹೇಳೋದಿಷ್ಟೇ, ನಾನು ಕನ್ನಡದಲ್ಲೇ ಹೇಳ್ತಾ ಇರ್ತೀನಿ. ಅಕ್ಕಪಕ್ಕ ಯಾರು ನೋಡ್ಬೇಡಿ, ರೇಖಾ ಮೇಡಮ್ ಮಾತ್ರ ನೋಡ್ಬೇಕು. ನಾನೇನ್ ಹೇಳ್ತಾ ಇರ್ತೀನಿ ಅದನ್ನು ಪಾಲಿಸ್ಕೊಂಡು ಬರ್ಬೇಕು, ಓಕೆನಾ? ಸೊ ಇದನ್ನ ನಾವು ಟೀಚರ್ಸ್ ಮತ್ತೆ ಸ್ಟೂಡೆಂಟ್ಸ್ ರ್ಯಾಪೋರ್ಟ್ ಅಂತ ಹೇಳ್ತೀವಿ. ನಮ್ಮ ನಿಮ್ಮ ಒಂದು ಬಾಂಧವ್ಯ ಯಾವ ರೀತಿ ಇರುತ್ತೆ ಅಂದ್ರೆ, ಟೀಚರು ನಿಮ್ಮ ಶಿಕ್ಷಕರು ಹೇಳೋದನ್ನ ಕಿವಿಯಲ್ಲಿ ಕೇಳಿ ಮಾಡ್ಬೇಕು ಕೈಯಲ್ಲಿ. ಓಕೆ, ರೆಡಿ? ಎಲ್ಲ ರೆಡಿನಾ? One two three start. ಮಡ್ಚಿ. Madam ಮಾತ್ರ ನೋಡ್ಬೇಕು, ಅಕ್ಕಪಕ್ಕ ನೋಡ್ಬಾರ್ದು.
ಮೇಡಮ್ ಮಾತ್ರ ನೋಡ್ಬೇಕು ನೀವು.
ಮಡ್ಚಿ, ಇನ್ನೊಂದ್ಸಲಿ ಮಡ್ಚಿ,
ನೀಟಾಗಿ ಮಡ್ಚಿ.
ಇನ್ನೊಂದ್ಸಲಿ ಮಡ್ಚಿ. ಮಡ್ಚ್ತಾ ಇರ್ಬೇಕು. ಯಾವ್ದಾದ್ರು ಒಂದು ಕಾರ್ನರ್ಲಿ ಅರಿಬೇಕು, ಇಷ್ಟೇ ಅರಿಬೇಕು. ಪುನಃ ಮಡ್ಚಿ.
ಇನ್ನೊಂದ್ಸಲಿ ಇನ್ನೊಂದ್ಸಲಿ ಮಡ್ಚಿ ಕೇಳ್ಕೋಬೇಕು. ಪುನಃ ಇನ್ನೊಂದ್ಸಲಿ ಹರಿಬೇಕು. ಪುನಃ ಮಡ್ಚಿ ಮಡ್ಚಿ ಮಡ್ಚಿ. ಶಕ್ತಿ ಇದೆ ನಿಮ್ಗೆಲ್ಲ, ಚೆನ್ನಾಗಿ ಗೊತ್ತು ನನಗೆ. ಮಾಡಿ. ಯಾವ್ದಾದ್ರು ಒಂದು ಕಾರ್ನರ್ ಬಲ ಬಲಭಾಗದಲ್ಲಿ ಜೋರಾಗಿ ಹರಿರಿ. ಪುನಃ ಮಡ್ಚಿ ಪುಟಾಣಿಗಳ. ಕೊಡ್ಬೇಕು, ನೀವು ಕೊಡ್ಬೇಕು ಅವ್ರಿಗೆ ಮಾಡಿ. ಎಲ್ಲ open ಮಾಡಿ. ಮಕ್ಕಳ, ಈಗ ಕೇಳ್ಬೇಕು. ಎಲ್ಲ ಟ್ಯಾಲೆಂಟ್ ಇರ್ತೀರ ನಿಮ್ಗೆ. ನಾನು ಹೇಳಿ ಕಂಗ್ರ್ಯಾಚುಲೇಷನ್ಸ್. ನಾನು ಅದೇ ನಿಮ್ಗೆ ಹೇಳಿದ್ದು, ಒಬ್ರಿಗೊಬ್ರು ಕಂಪೇರ್ ಮಾಡ್ಕೋಬೇಡಿ, ಯಾಕೆಂದ್ರೆ